ನ್ಯೂಜಿಲೆಂಡ್ನಲ್ಲಿ ನಡೆಯುತ್ತಿರುವ ಪ್ರವಾಸಿ ಟೀಂ ಇಂಡಿಯಾ ಹಾಗೂ ನ್ಯೂಜಿಲೆಂಡ್ ವಿರುದ್ಧದ ಏಕದಿನ ಪಂದ್ಯದಲ್ಲಿ ಭಾರತ bowler ಮೊಹಮ್ಮದ್ ಶಮಿ ನೂತನ ದಾಖಲೆಯನ್ನ ನಿರ್ಮಿಸಿದ್ದಾರೆ. ಅಂತಾರಾಷ್ಟ್ರೀಯ ಏಕದಿನ cricket ನಲ್ಲಿ ಅತಿ ವೇಗವಾಗಿ 100 ವಿಕೆಟ್ ಪಡೆದು ಅವರು ಸಾಧನೆಯನ್ನ ಮಾಡಿದ್ದಾರೆ. ಶಮಿ 50 ಓವರ್ಗಳ ಮಾದರಿ cricket ನಲ್ಲಿ 56ನೇ ಪಂದ್ಯವನ್ನ ಆಡ್ತಿದ್ದಾರೆ. ನ್ಯೂಜಿಲೆಂಡ್ ಪ್ರಾರಂಭಿಕ ಆಟಗಾರ ಮಾರ್ಟಿನ್ ಅವರ ವಿಕೆಟ್ ಪಡೆಯುವುದರೊಡನೆ ಶಮಿ 100 ವಿಕೆಟ್ ಗುರಿಯನ್ನ ಪೂರೈಸಿದ್ದಾರೆ. ಮ್ಯಾಕ್ಲಿನ್ ಪಾರ್ಕ್ನಲ್ಲಿ ನಡೆದ ಪಂದ್ಯದಲ್ಲಿ 28 ವರ್ಷದ ಶಮಿ ಸೀಮಿತ ಓವರ್ಗಳ cricket ನಲ್ಲಿ ಉತ್ತಮ ಪ್ರದರ್ಶನವನ್ನ ಮುಂದುವರಿಸಿದ್ದಾರೆ. ಶಮಿ ಇದಕ್ಕೆ ಹಿಂದೆ ನಡೆದಿದ್ದ ಆಸ್ಟ್ರೇಲಿಯಾ ವಿರುದ್ಧದ ಏಕದಿನ cricket ನಲ್ಲಿ ಸಹ ಉತ್ತಮ ಪ್ರದರ್ಶನ ನೀಡಿ ಗಮನವನ್ನ ಸೆಳೆದಿದ್ರು. ಶಮಿಗೆ ಮೊದಲು ಇರ್ಫಾನ್ ಪಠಾಣ್ ಅವರು 59 ಏಕದಿನ ಪಂದ್ಯಗಳಲ್ಲಿ 100 ವಿಕೆಟ್ ಪಡೆದ ದಾಖಲೆಯನ್ನ ಹೊಂದಿದ್ರು. ಇನ್ನುಳಿದಂತೆ ಜಹೀರ್ ಖಾನ್ 65 ಪಂದ್ಯ, ಅಜಿತ್ ಅಗರ್ಕರ್ 67, ಜಾವಗಲ್ ಶ್ರೀನಾಥ್ 68 ವೇಗದ ಬೌಲರ್ಗಳಾಗಿದ್ದಾರೆ. ಟಾಸ್ ಗೆದ್ದು ಬ್ಯಾಟಿಂಗ್ಗೆ ಇಳಿದ ನ್ಯೂಜಿಲೆಂಡ್ ಆರಂಭಿಕರಾದ ಮಾರ್ಟಿನ್ ಅವರನ್ನ ಶಮಿ ಮೊದಲ ಓವರ್ನಲ್ಲೇ ಬೌಲ್ಡ್ ಮಾಡಿದ್ರು. ಅಲ್ಲದೆ ಕಾಲಿನ್ ಮುನ್ರೋ ಕೂಡ ಶಮಿ ಎಸೆತಕ್ಕೆ ಕ್ಲೀನ್ ಬೌಲ್ಡ್ ಆಗಿ ನಿರ್ಗಮಿಸಿದ್ದಾರೆ. ಶಮಿ ಈ ಸಾಧನೆ ಅವರನ್ನ ಏಕದಿನ ಪಂದ್ಯದಲ್ಲಿ ಬೇಗನೆ 100 ವಿಕೆಟ್ ಪೂರೈಸಿದ ಭಾರತೀಯನ ಸಾಲಿನಲ್ಲಿ ತಂದು ನಿಲ್ಲಿಸಿದೆ. ಇದರೊಂದಿಗೆ ಶಮಿ ಏಕದಿನದಲ್ಲಿ 100 ವಿಕೆಟ್ಗಳ ಸಾಧನೆಯನ್ನ ಮೆರೆದಿದ್ದಾರೆ.